ನಿಮ್ಮ ಹೆಂಡತಿಯರಿಗೆ ಫಿಸಿಕಲ್ ಹ್ಯಾರಾಸ್ಮೆಂಟ್, ಮೆಂಟಲ್ ಟಾರ್ಚರ್ ಕೊಟ್ಟು ಅಪರಾಧ ಮಾಡಿದ್ದೀರಾ. ಕ್ಷಮಿಸಕ್ಕೆ ಆಗದೇ ಇರುವಂಥ ಅಪರಾಧ. Your Honour, Domestic Violence Protection Act two thousand five, ಗೃಹ ಹಿಂಸೆಯ ಕಾಯ್ದೆ ಅಡಿಯಲ್ಲಿ ಇವರಿಗೆ ಐದು ವರ್ಷ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸಬೇಕು. ನೋ your honour, ಹತ್ತು ವರ್ಷ ಕಾರಾಗೃಹ ಶಿಕ್ಷೆ. ಇಲ್ಲ, ಜೀವಾವಧಿ ಶಿಕ್ಷೆ. ನನ್ನ ಕೇಳಿದ್ರೆ ಇವರು ಮಾಡಿರೋ ತಪ್ಪಿಗೆ ಗಲ್ಲು ಶಿಕ್ಷೆನೂ ಕಮ್ಮಿನೇ your honour.
ನಿಮಗೆ ನಾವು ಏನು ಅಪಕಾರ ಮಾಡಿದೀವಿ ಸ್ವಾಮಿ? ಹಾಂ, ಡೆಲ್ಲಿಂದ ಇಲ್ಲಿ ತನಕ ಹಾರ್ಕೊಂಬಂದು ಕಾನೂನಲ್ಲಿ ನಮ್ಮನ್ನು ಕಟ್ಟಾಕಿ ಅಲ್ಲ ಗಲ್ಲು ಶಿಕ್ಷಣ ಕಡಿಮೆ ಅಂತ ಹೇಳ್ತಾ ಇದ್ದೀರಲ್ಲ. ಪ್ರಪಂಚದಲ್ಲಿ ಯಾವ ಗಂಡಸು ಮಾಡದೇ ಇರೋಂಥ ತಪ್ಪು ನಾವೇನಾದ್ರೂ ಮಾಡಿದೀವ ಸ್ವಾಮಿ ಹೇಳಿ? ಪ್ರತಿ ಮನೆಯಲ್ಲಿ ಹೆಂಗಸನ್ನ ಗಂಡಸರು ಯಾವ ಥರ ಟ್ರೀಟ್ ಮಾಡ್ತಾರೋ ನಾವು ಅದೇ ಥರ ಮಾಡಿದ್ದೀವಿ. ಏನ್ ತಪ್ಪು?